ತಳಿಗಳು ಯಾವ್ಯಾವು?
ಸರ್, ಇದರಲ್ಲಿ ಬಂದುಬಿಟ್ಟು ಸ್ವರ್ಣಧಾರ ಮತ್ತು ನಾಟಿ ಕೋಳಿ ತಳಿ ಇದೆ. ಇದೆಲ್ಲ ಬಂದುಬಿಟ್ಟು ಸ್ವರ್ಣಧಾರ. ಸ್ವರ್ಣಧಾರ ಬಂದುಬಿಟ್ಟು ಏನಾಗುತ್ತೆ ಅಂದರೆ ಬಾಡಿ ವೆಯ್ಟ್ ಬಂದುಬಿಟ್ಟು ಚೆನ್ನಾಗಿ ಬರುತ್ತೆ, ಕಾಲು ಬಂದ್ಬಿಟ್ಟು ಇಷ್ಟಿಷ್ಟು ದಪ್ಪ ದಪ್ಪ ಬರುತ್ತೆ. ಇವುಗಳೆಲ್ಲ ನ್ಯಾಚುರಲ್ ಆಗಿ ಹೊರಗಡೆ ಬಿಟ್ಟು ಬೆಳೆಸೋದು ಕೋಳಿಗಳು ಇವನ್ನೆಲ್ಲ. ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ಕ್ಲೀನಾಗಿ ಬರುತ್ತೆ, ಹಿಂಗೆ ಬರುತ್ತೆ, ಹೀಗೆ ಬರುತ್ತೆ. ಇದು ಬಂದ್ಬಿಟ್ಟು ಫೀಮೇಲ್ ಹೆಣ್ಣಿದು.
ಎಷ್ಟು ಕೆ ಜಿ ತನಕ ಬರುತ್ತೆ ಸರ್ ಒಂದು ಸ್ವರ್ಣಧಾರ?
ಸರ್, ಸ್ವರ್ಣಧಾರ ಬಂದುಬಿಟ್ಟು ನೀವು ನ್ಯಾಚುರಲ್ ಆಗಿ ಸಾಕ್ತೀನಿ ಅಂದರೆ ಆಲ್ಮೋಸ್ಟ್ ಅಲ್ಲಿ ಮೂರು ಕೆ ಜಿವರೆಗೂ ಬರುತ್ತೆ. ಆದರೆ ಟೈಮ್ ಒಂದು ನಾಲ್ಕು ನಾಲ್ಕು ಕಾಲು ತಿಂಗಳು ತಗೊಳುತ್ತೆ. ನೀವು ಬಂದುಬಿಟ್ಟು ಏನು ಅಕ್ಕಿ, ರಾಗಿ, ಗೋಧಿ, ನುಚ್ಚು ಮತ್ತು ಈ ಹಸಿ ಹುಲ್ಲುಗಳು, ಅಜೋಲ, ಹೈಡ್ರೋಪಾನಿಕ್ ಜೋಳ ಮೊಳಕೆ ಬರ್ಸ್ಕೊಡೋದು, ಭತ್ತ ಸಹಿತ ಮೊಳಕೆ ಬರ್ಸ್ಕೊಡೋದು, ಈ ಥರ ಬೇರೆ ಬೇರೆ ಫುಡ್ಗಳನ್ನು ಯೂಸ್ ಮಾಡಬೇಕು ಕೋಳಿಗಳಿಗೆ. ನಮ್ಮಲ್ಲಿ ಏನು ಮಾಡ್ತಾರೆ, ಯಾವುದೋ ಒಂದು ಅಕ್ಕಿ ನುಚ್ಚನ್ನು ಹಾಕೊಂತ ಹೋಗ್ತಿರ್ತಾರೆ, ಅದರಿಂದ ಬರಲ್ಲ. ಬೇರೆ ಬೇರೆ ಥರದ ಫುಡ್ಗಳನ್ನು ಕೊಟ್ಟಾಗ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೋಟೀನ್ಸ್ಗಳು ಸಿಕ್ಕುತ್ತೆ, ಬಾಡಿ ವೆಯ್ಟ್ ಬೇಗ ಬರುತ್ತೆ. ಇದು ಬಂದುಬಿಟ್ಟು ನಾಟಿ ಕೋಳಿಗಳಿವು. ಇವು ಪ್ಯೂರ್ ನಾಟಿ, ಒಂದು ಸ್ವಲ್ಪ ಇದು ಏನು ಆ್ಯಕ್ಟಿವ್ ಜಾಸ್ತಿ, ಅವು ತುಂಬ ಕೈಗೆ ಸಿಕ್ಕಲ್ಲ ಇವು ಬಂದ್ಬಿಟ್ಟು.
ಆ್ಯಕ್ಟಿವ್ ಜಾಸ್ತಿ.
ಆ ಥರ ಆ ಥರ ಇದು ಮಾಡುತ್ತೆ ಇವು ಬಂದ್ಬಿಟ್ಟು ನಾಟಿ ಕೋಳಿ. ಈ ನಾಟಿ ಕೋಳಿ ಹೆಂಗೆ ಅಂತ ಹೇಳಿದ್ರೆ ಕೋಳಿಗಳ ಬೆಳವಣಿಗೆ ತುಂಬ ಲೇಟು, ಆದರೆ ಏನು ತುಂಬ ಟೇಸ್ಟು, ಡಿಮ್ಯಾಂಡ್ ಸ್ವಲ್ಪ ಜಾಸ್ತಿ ಇರುತ್ತೆ. ಈಗ ಹೆಂಗೆ ಈ ಸ್ವರ್ಣಧಾರ ಬಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿ ಕೆ ಜಿ, ಮುನ್ನೂರು ರೂಪಾಯಿ ಕೆ ಜಿ ಸೇಲ್ ಆಗುತ್ತೋ, ನಾಟಿ ಬಂದ್ಬಿಟ್ಟು ಆ ಥರ ಅಲ್ಲ, ಪೀಸ್ ಲೆಕ್ಕ, ಪೀಸಿಗೆ ಸಾವಿರ ರೂಪಾಯಿ ಆ ಥರ ಸೇಲ್ ಮಾಡ್ಕೊಂಡು ಹೋಗ್ತಾರೆ ಹುಂಜಗಳನ್ನೆಲ್ಲ. ಹಾಗೆ ನಾವೇನು.